ಕಾಳಿಂಗನ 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 ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ಕಾಳಿಂಗನ ಪೆಡೆಯ ತುಳಿದು ಪೆಡೆಯ ತುಳಿದು ಪೆಡೆಯ ತುಳಿದು ಬಂದ
ಈಗ ಒಳ್ಳೇದಾಗ್ತಾ ಉಂಟು ನೋಡು.
ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು.
ಏ ಸಾಕಲ್ಲ,
ಇಲ್ಲ ಇಲ್ಲ, ಬೇಡ ಬೇಡ.
ಕ್ರೂರ ಕಾಳಿಂಗನ
ಕ್ರೂರ ಕಾಳಿಂಗನ ಪೆಡೆಯ ತುಳಿದು, ಕ್ರೂರ ಕಾಳಿಂಗನ ಪೆಡೆಯ ತುಳಿದು, ಪೆಡೆಯ ತುಳಿದು ಬಂದ.
ಒಳ್ಳೆ
ಅಭಿನಯ ಅದ್ಭುತವಾಗಿದೆ, ಇಲ್ಲಿಗೆ ನಿಲ್ಲಿಸಿ ಸಾಕು.
ಏ ಸಾಕಂದ್ರೆ ಕೇಳುವುದಿಲ್ಲ.
ಯಾಕೆ?
ಏ ಬಹು ಜನರ ಅಪೇಕ್ಷೆಯ ಮೇರೆಗೆ.
ಹಾ, ಎಲ್ರಿಗೂ ಹೊಟ್ಟೆಗೆ ಚುಂಟು ಅಂತ ಈಗ ಗೊತ್ತಾಯ್ತು ನಂಗೆ.
ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಪೆಡೆಯ ತುಳಿದು ಪೆಡೆಯ ತುಳಿದು ಬಂದ. ಏ ಇನ್ನೊಂದ್ಸಲ, ಏ ಇನ್ನೊಂದ್ಸಲ ಮಾಡ.
ಏ ಕಾಳಿ ಸತ್ತೋಯ್ತಾ ಅಂತ ಅದೇ ಅದೇ ಮಾಡ್ತಿರುವುದಾ?
ಎಂತ ಎಂತ ಧರ್ಮಕ್ಕೆ ಬಂದೇನ?
ನೀವು ಪಾಪದವ್ರಂತ ತಿಳ್ಕೊಂಡಿದ್ದೀರಿ, ನೀವು ಜೋರಿದ್ರಿ ಅಲ್ಲ ನೀವು.
ಮತ್ತೆ ಎಷ್ಟು ಕೊಟ್ಟರು ಕಡಿಮೆ ಆಗ್ತಂತ.
ಏ ಕಡಿಮೆ ಇಲ್ಲ, ನಿಂಗೆ ಹಬ್ಬವು ಬೇಕಾ ತೋರಿಸಿ ನಮ್ಮ ಅಣ್ಣ.
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಹೆಡೆಯ ತುಳಿದು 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 ಹೆಡೆಯ ತುಳಿದು ಬಂದ. ಇನ್ನೊಂದ್ಸಲ ಮಾಡುವ.
ಕಡಿಮೆ ನಾನು ಕೊಡ್ತೀನಿ ಮಾರ್ರೆ, ಸಾಕು.
ಆ ನೋಡ ನಿನ್ನ ಅಭಿಮಾನಿಗಳು
ಆ
ಆ
ಅವನಿಗೂ ಹಠ ಉಂಟು, ನಮ್ಗಾಗಿ ಒಮ್ಮೆ ಒಮ್ಮೆ.
ಹೌದಾ?
ಏ ಈ ವರ್ಷ ತಿರುಗಾಟದಲ್ಲಿ ಉಂಟು ನೋಡಿ ನಿಂಗೆ.
ಹಾ ತಿರುಗಾಡ್ದಲ್ಲ ಅವನು ಕಟ್ಕೊಂಡ್ರೆ ನಮ್ಗೆ ಅಂತದಿಲ್ಲ, ಪೂರ್ತಿ ಅವನಿಗೆ. ಹಾ
ಕ್ರೂರ ಕಾಳಿಂಗನ ಹೆಡೆಯ ತೋಳಿದು ಹೆಡೆಯ ತೋಳಿದು ಬಂದ ಹೆಡೆಯ ತೋಳಿದು ಬಂದ ಧೀರ ಕಾಣೆ ಧೀರ ಕಾಣೆಲೆ ಚಾರುಗಾತ್ರೆ.